ಕರೆ ಹೇಳ್ರಿ ಬಿಗ್ ಬಾಸ್ ಪೂರ ಮದುವೆ ಆಗದೈತಿ ಮದುವೆ ಆಗದೈತಿ ಅಂತ ಹೇಳಕಂತ ಅಡ್ಡಾಡನವ ಇಲ್ಲಿ ಬಂದ ನೀನ ಮಾರಿ ನೋಡಂಗ ಆಗೈತಿ ಅನ್ನ ಒಂದ ನೀನ್ ಮನ್ಸಿನ ಹುಬ್ಳಿ ಜನರ ಮುಂದೆ ನಿಜ ಹೇಳ್ಬೇಕು ನಿಜ ಯಾರೋಡಂಗೈತಿ ಇವತ್ತು ಕನ್ಕ್ಲೂಷನ್ ಕೊಟ್ಬಿಡು ನಮ್ ಕ್ಲಾರಿಟಿ ಅದ ಮಾರಿ ನೋಡ್ಲಿ ಹಾಡಲ್ಲ ನೀನು ಸೀಸನ್ ಪೂರ ಬಿಗ್ ಬಾಸ್ ಸೀಸನ್ ಮಾಡ್ಕೊತ ಅದು ಫುಲ್ ಈ ಕಡೆ ಉತ್ತರ ಕರ್ನಾಟಕ ಟ್ರೆಂಡ್ ಆಗ್ಬಿಟ್ಟ ಗೊತ್ತಾ ಆ ಒಂದ್ ಹಾಡಿಂದ ಎಷ್ಟೋ ಮಿಲಿಯನ್ಸ್ ಗಂಟ್ಲೆ ಓಡಿ ಅದು ಎಲ್ಲರ ಕೊಲಾರ್ ಟ್ಯೂನು ಆಗೈತಿ ಆದ್ರೆ ಇವತ್ತು ಒಂದು ಕ್ಲಿಯಾರಿಟಿ ಸಿಗ್ಲಿ ಯಾರು ಮಾರಿ ನೋಡಂಗಾಗಿತ್ತು ಸಾಯೇರು ಮಾರಿ ಸಾಹೇಬ್ರ ಮಾರಿ ಇದು ನಮ್ಮ ಹುಬ್ಬಳ್ಳಿ ಜನ ಆ ಉತ್ತರ ಕರ್ನಾಟಕದ ಹುಲಿ ಐತಿದ ಹಾಡ ಹಾಡದ ಮದುವೆ ಆಗೈತಿ ನೋಡಂಗ ಆಗೈತಿ ಬರಮನ್ ಚಿಕನ್ ತಿಂದು ಬಂದ್ರೆ ಗಂಟೆಲ್ಲ ಕುಂದ್ಬಿಟ್ಟ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಕರೆ ಹೇಳ್ರಿ ಬಿಗ್ ಬಾಸ್ ಪೂರ ಮದುವೆ ಆಗದೈತಿ ಮದುವೆ ಆಗದೈತಿ ಅಂತ ಹೇಳ್ಕಂತ ಅಡ್ಡಾಡನವ ಇಲ್ಲಿ ಬಂದು ನಿನ್ನ ಮಾರಿ ನೋಡಂಗ ಆಗೈತಿ ಅನ್ನ ಒಂದನ

ಇದನ್ನ ಹುಬ್ಳಿ ಜನ ನಂಬಂಗಿಲ್ಲ ಆ ಉತ್ತರ ಕರ್ನಾಟಕದ ಹುಲಿ ಐತಿ ಇದ ಹಾಡ ಹಾಡುದ ಹಾಡಂಗ ಮದ್ವೆ ಯಾವಾಗೈತಿ ಯಾಡ್ ಮತ್ ಹಿಂದ ನಿನ್ನ ಮಾರಿ ನೋಡಂಗ ಆಗೈತಿ ನಿನ್ನ ಮಾರಿ ನೋಡ್ಹಂಗ ಬರ ಮುಂದ್ ಚಿಕನ್ ತಿಂದ ಮುಂಜಿನ ಗಂಟಲ್ಲ ಕುತ್ಬಿಟ್ಟೆ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ